ಕೆಸರದ ಕಂಡೋಡು ಒಂಜಾತು ರಾಸಿ ಜನ ಇತ್ತದು. ಅಲ್ಪ ಮಸ್ತ್ ಪೂರ ಆಕ್ಟಿವಿಟೀಸ್ ಪಂಡ ಗೇಮ್ಸ್ ಪೂರ ಒಂದಿತ್ತನಲ್ಲ. ನಮ್ಮ ಸುಂದರಣ್ಣನ ಇಲ್ಲಡು ಮುಲು ತರಾವರಿ ಇತ್ತೆ ಭೋಜನಾಲಯ ಪ್ರಾರಂಭ ಆತನು. ಪಂಡ ಇನಿತ ದಿನೊಟು ಬಂಜರ ಉನ್ಪುನಾತ್ ಆಟಿಡ್ ವಾವ ತಿನಿಸುಲು ನಮ್ಮ ತುಳುನಾಡು ಮಲ್ಪಾರ ಅವೆನ್ ಪೂರ ಮುಲ್ಪ ತಯಾರು ಮಲ್ತೇರು.
ಬಂಜರ ನೋಡು.
ಬಲೆ ಇತ್ತ ದಾದ ಮತ ಐಟಮ್ಸ್ ಉಂಡು ತೂದು ಬರ್ಕ.
ತೂದು ಉಳಿ ನಮ್ಮೂಲೆ ಉಂಡತ್ತ ಉಂಡ ಒಯ್ ಒಯ್
ಉಂಡು ಪಂಡ ಪೋಡತೆ ಅಡಿ ಮುಟ್ಟ ಬಲೆ ಪೊಯ್. ಪಾಲೆದ ಬಟ್ಟಲ್ಡು ಒನಸ್ ಕೊರೊಂದುಲ್ಲೇರು. ಫಸ್ಟ್ ಮುಲ್ಪ ಪಾಡೊಂದುಲ್ಲೇರು ಚಟ್ನಿ, ಗುಂಜಿದ ಚಟ್ನಿ ಐತೊಟ್ಟು ಕುಡುತ್ತ ಚಟ್ನಿ ಒಟ್ಟುಗು ಒಂದು ಸುಕ್ಕ ಐತೊಂದು
ಗುಂಜಿದ ಒಂದು ಗುಂಜಿದ
ಹ್ಮ್ ಹಾ ಗುಜ್ಜೆದ ಸುಕ್ಕಾಂಡು ಐತ ಒಟ್ಟುಗು ಮುಲ್ಪ ಪತ್ರೊಡೆ
ಪಾತ್ರ ಹಣ್ಣು ಬತ್ತನು
ಒಟ್ಟುಗು ನಮ್ಮ ಕಜ ಅರಿತ ಬೆಚ್ಚ ಬೆಚ್ಚ ನುಪ್ಪು, ನುಪ್ಪುಗೊಂಜಿ ಬೆಚ್ಚ ಕೊದ್ದೆಲು.
ಹ್ಮ್ ಗುಜ್ಜೆದ
ಒಂದಿನಿ ಸುಂದರಣ್ಣನ ಇಲ್ಲಡು ಒಣಸಿಗೆ ಪುನಂಚಿನ ಸ್ಪೆಷಲ್ ಆರ ದುಂಬುಡು ಪೋಂದುಲ್ಲೇರು, ಯಾನ ಪಿರಾಡು ಪೋಂದುಲ್ಲೆ.
ಒಂದು
ಕೊದ್ದೆಲು ಪರಿಮಳ ಇಂಚ ಬರೊಂದುಂಡು ಪಂಡ ಅಡೇಗೆ ತಿನ್ಕ ತಿನ್ಕಂದು ಗುಜ್ಜೆದನೆ ತೇವು.
ಗುಜ್ಜೆದ ಗೊತ್ತೈತಿ.
ಹಾ ಗುಜ್ಜೆದ ಕೊದ್ದೆಲು ಐತ ಒಟ್ಟುಗು ಮುಲ್ಪ ಕುಡುತ್ತ ನೀರ್ದ ಕಷಾಯ.
ಹ್ಮ್ ಕರೆಕ್ಟ್.
ಕರೆಕ್ಟ್ ಅದೇ? ಹಾ ಹಾ ಕುಡುತ್ತ ನೀರ್ದ ಕಷಾಯವನ್ನು ಕೊರೊಂದುಲ್ಲೇರು.
ಹಾ
ಬಲೆ ಒಟ್ಟು ಕುಲ್ಲುದು ಒಣಸ್ ಮಲ್ಪುಗ.
ಬಲ್ಲಿ ಬಲ್ಲಿ ಪೂರ ಬಲ್ಲಿ.
ಬೆಚ ಬೆಚ ಒಣಸದೊಟ್ಟುಗು ಮುಲ್ಪ ಪಾಯಸ ಉಂಡು. ಪಾಯಸ ಹೋಯ್ತಮ್ಮ ಒಂದು ಕಡಲೆ ಬೇಳೆ ಸಬಾಕಿದ ಪಾಯಸ ಉಂಡು. ಎಲ್ಲ ಒಂತೆ ಪೊರ್ತು ಮಾತ್ರ ಎಪ್ಪುನು ಒಣಸುಗು ಬಾಕಿ ನಕುಲು ನಿಕುಲ್ಲ ಒಟ್ಟುಗು ಬಲೆ ಒಟ್ಟು ಕುಲ್ಲುದು ಒಣಸು ಮಲ್ಪುಗ ಆಟಿದ ಬೆಚ್ಚ ಬೆಚ್ಚ ತಿನಿಸಲೆ. ಮುಲ್ಪ ಇತ್ತ ನಮ್ಮ ಎರಡಲ ಪಾತೆರ್ವಿಲೆ ಕೆಜ್ಜಿ ದಾಯ ಪಂದ ನಿಕ್ಲೆಗ್ಲ ಅಂದಾಜಾದಿಪ್ಪು. ಮುಲ್ಪ ಮಾತೆರ್ಲ ಒನಸುಡು ಬಿಸಿ ಇಲ್ಲೇರು. ಮಲ್ಲೆ ಅಕ್ಲೆಗ್ ಉಪದ್ರ ಮಲ್ಪುನು ಪಡ್ಚಿ. ಅಂಡ ಒನಸುದ ಪರಿಮಳ ಕೇನ್ನಗ ಇತ್ತನೆ ಉನ್ಕಂದ ಒಂದುಂಡು, ಆತ್ ಖುಷಿ ಒಂದುಂಡು. ಇನಿತ್ತ ಕೆಸರ್ದ ಗೊಬ್ಬುದ ಈ ಲೇಸಡಿ ಕೆಸರ್ದ ಕಂಡಗು ಜಪ್ಪುನ ದುಂಬು ನಮೊಂಜಿ ರಡ್ಡ್ ಡ್ಯಾನ್ಸ್ ತೂ ಒಂದು ಬರ್ಕ. ಬಲೆ ಬಲೆ. ಕೆಸರ್ದ ಗೊಬ್ಬದ ಎರಡನೇ ಸೆಮಿಫೈನಲ್ ತೂವೊಂದುಲ್ಲ ಎಂಕುಲು. ನನ್ನ ಒಂತೆ ಕ್ಷಣ ಫೈನಲ್ ಮ್ಯಾಚ್ ಉಂಟು, ನಿರೀಕ್ಷೆ.
ರಕ್ಷಿತ ಟೀಮ್ ಜಯಶಾಲಿ. ಮುಂದಿನ ಹಂತಕ್ಕೆ ಸೇರ್ಪಡೆ ಬಲಿಷ್ಠ ಬಂದಿರುವಂತಹ ರೋಚಕತೆಯಲ್ಲಿರುವಂತಹ ಹಗ್ಗಜಗ್ಗಾಟ. ಸೆಮಿ ಫೈನಲ್ ನಲ್ಲಿ ಕಾದಾಟ. ಗೆದ್ದಂತ ತಂಡ ಸೀದಾ ಫೈನಲ್ ಆಡುವಂತ ಅವಕಾಶ. ಎರಡು ಸಾವಿರ.
ಮೇರ್ ಮೈನ್ ಒಬ್ರು ಬಾಬೆ ಬಂದು ಅರೆಗೆ ಎಂಚ ಒಂದು ನೀನು ತಂಜಿ ಈ ಒಂಜಿ ಗೇಮ್ ಒಂದು ತೂಕ.
ಫೈನಲ್ ಸ್ಪರ್ಧೆಗಳಲ್ಲಿ ಮಹಿಳೆಯರ ವಿಭಾಗದ ಪ್ರೋಮೋ.
ಹಾ.
ಗಣನೆಯಲ್ಲಿ ನಾಲ್ಕಿರುವಂತದ್ದು ಕಟ್ಟದ.
ಸೆಕೆಂಡ್ ಖುಷಿ ಆವೊಂದುಂಡ. ಎರಡನೇ ಸೆಮಿಫೈನಲ್ ಅವನಿಪ್ಪುನ ಈ ಪೊರ್ತುಡು ಬೊಲ್ಲ ಬರ್ಸ ಬರ್ಪುನ ಲಕ್ಷಣ ಜೋರುಂಡು. ಫಸ್ಟ್ ಪೋತು ಕೊಡೆ ಒಂಜಿ ಪಟ ಬರ್ತದೆ. ಬನ್ನಗ ಥ್ರೋಬಾಲ್ the ಪೂರ ಮ್ಯಾಚ್ ಎಲ್ಲ ಫಿನಿಶ್ ಆಂಡ್. ಇತ್ತ ಸೆಮಿಫೈನಲ್
ದ್ವಿತೀಯ ಸ್ಥಾನ ರಕ್ಷಿತ.
ಥ್ರೋಬಾಲ್ the team ಮೊಕಲ್ನ ಫೈನಲ್ ವಿನ್ ಆತೇರ್ ಮೊಕಲು.
ಒಂದು ಒಂದು ನಿಮಿಷದ ಮ್ಯೂಸಿಕ್
ಅಂಚನೆ ಹಗ್ಗ ಜಗ್ಗಟ ಸೆಕೆಂಡ್ ಬತ್ತನ ಆ ಫಸ್ಟ್ ಬತ್ನಕುಲು ಒಟ್ಟುಗುಲ್ಲಾರತ ಅಲ್ಲಿ.
ಪ್ರಥಮ ವಾಲಿಬಾಲ್ ಪಂದ್ಯದ ಕರೆಯನ್ನು ಎರಡು ಮಾಡ್ಕೊಳ್ತಾ ಎರಡು ತಂಡಗಳು ಕೂಡ ಸಿದ್ಧತೆಯನ್ನು ಮಾಡ್ತಿರುವಂತದ್ದು. ವೈ ಕ್ರೀಡೆಯ ಗೌರವವನ್ನು ಬೆಸ್ಟ್ ಬೆಸ್ಟ್ ವಾಲಿಬಾಲ್.
ಇತ್ತ ನಮ್ಮ ಕೂಡ ಪೋಂದುಲ್ಲ ಹಗ್ಗ ಜಗ್ಗಾಟದ ಫೈನಲ್ ಓ ಟೀಮ್ ಬೈದಂದು ದಾದಗತೆ ಅಂದ್ ಇತ್ತೆ ಅನೌನ್ಸ್ಮೆಂಟ್ ಮಲ್ಪುವೆರ್.
ಯು ಎಸ್ ತಂಡದಲ್ಲಿ ಆದಿತ್ಯ ಫ್ರೆಂಡ್ಸ್ ಆಹಾ ಓ ಓ ಬಲ್ತಿರು ಬೂರಿರು ಲಕ್ಕಿರು ಆಯ್ತಾ ಸುತ್ತು ಕಡಿಮೆ. ಮೂರು ಜನ ಬೆಂದಿದೆ, ಮೂರು ಜನ. ಆ, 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 ಆ. ಬಲ ಬಲ. ಪುರುಷರ ವಿಭಾಗದ ಓಟ ಸ್ಪರ್ಧೆಗಾಗಿ ಬರುವಂತದ್ದು.
ಇತ್ತೆ ವಾಲಿಬಾಲ್ ಮ್ಯಾಚ್ ದಡೆ ಬೈದ. ಇದ ಮುಟ್ಟ ಮಸ್ತ್ ಪೂರ ಗೇಮ್ಸ್ ನಡತ. ಒಂದು ಮಧ್ಯಮ ಬೊಕ್ಕ ಇತ್ತ ಪೂರ ಜನ ಒನಸಾದ ವಾಲಿಬಾಲ್ ಮ್ಯಾಚಸ್ ಸ್ಟಾರ್ಟ್ ಆತಂದು ಜವನೇರ್ನ.
ಮತ್ತೆ ಇಲ್ಲಿ ಗೂಟ ಸ್ಪರ್ಧೆಯ ಆಹಾ, ಓಟ ಸ್ಪರ್ಧೆಯಲ್ಲಿ ಇದು ಎಂತ ಸಮಸ್ಯೆ? ಸ್ಪರ್ಧೆ ಐದನೇ ಸ್ಪರ್ಧೆಗಾಗಿ ಕರೆಯಲ್ವಾ?
ಸ್ಪರ್ಧಿಗಳು
ಅಡೆ ಮುಟ್ಟ ಬೋಂಡವು.
ಮತ್ತೆ
ಇತ ನಮ್ಮದು ಒಂದುಲ್ಲ ಒಂಜೇನ ಹಗ್ಗ ಜಗಾಟ. ಕೇವಲ ನನ್ನ ಒಂಜಿ ರಡ್ ಮೂಜಿ ಟೀಮುದ ಮಾತ್ರ ಗೇಮ್ ಓರಿದನ್ನು.
ಹಗ್ಗ ಜಗಟಕ್ಕಾಗಿ ಬನ್ನಿ. ಮಹಿಳೆಯರ ವಿಭಾಗದ ಹಗ್ಗ ಜಗಟದ ರಿಸಲ್ಟ್.
ಪುರುಷರ ಹಗ್ಗ ಜಗ್ಗಾಟ ಟೀಮ್ ಅಲ್ಪ ಉಂಟು, ಬೇಗ ಬಲೆ.
ರೆಡಿ ಆನಂದನ ಕೈ ತರಪಲೆ ವರಿಯರಣ. Captain ready, I ready. Whistle, go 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 Govinda Govinda ಸ್ಪರ್ಧಾ. ಆ ಆ ಆ ಆ ಪಿರಮಿಡ್ ಪಿರಮಿಡ್ ಗೋವಿಂದ ಸ್ಪರ್ಧಾ. ಆಹಾ ಆಹಾ ಆ ಆ ಆ ಅಬ್ಬಾ ಬಾ ಬಾ ಬಾ. ಕರ ಕರ ಜೊತೆ. ನಾಲ್ಕು ನಂಬರ್ ಜಯಶಾಲಿ V S P Upparakatte, U U U F C Upparakatte.
ಆದಷ್ಟು ಬೇಗ ಎಲ್ಲರೂ ತಂಡವನ್ನು ರಚನೆ ಮಾಡಲಿಕ್ಕೆ.
ಬಲೆ ಬಲೆ ಅಣ್ಣ, ಟೀಮ್ ಮಲ್ಪುಗ ಬಲೆ ಬಲೆ ಮಲ್ಲ ಇಬ್ಬರ ಪುರುಷರ ಹಗ್ಗ ಜಗ್ಗಾಟ ಬಲೆ ಗಣೇಶರೇ.
ಐದತ್ತು ಬೇಗ ಮುಗಿಪುಡ ಚಿತ್ರ ಬೇಲೆ ಮಲ್ಪಲೆ ವಾಲಿಬಾಲ್ ಅಚ್ಚರಿ ಹಗ್ಗ ಜಗ್ಗಾಟ.
ಕ್ರೀಡಾ ಕಾರ್ಯದರ್ಶಿ ನಾಲ್ ಗಂಟೆ ಮುಗಿತು ಕೊರ್ಪೆನ್ ಪಂತೇರು.
ಸತೀಶರ್
ನಾಲ್ ಬುಡ್ದು ಐನಂಡಲ ಅಂದಾಜು ತೋಜೊಂದಿಜ್ಜಿ. ದಯದೀದು ಸಮಯ ಮೀರಿ.
ಸ್ಪ್ರೈಟದ ಬಾಟ್ಲಿ ಮೇಲೆ ದೀತೆರ ಅಂತ ಹೋಜನ.
ಇಂಜಿನಿಯರ್.
ಹಗ್ಗ ಜಗ್ಗಾಟದ ರೋಚಕತೆಯ ಸ್ಪರ್ಧೆಗಳು ಭಾಗವಹಿಸಿಕೊಳ್ಳುತ್ತಿರುವಂತೆ ಎರಡು ತಂಡ.
ಭಾರಿ ರೋಚಕವಾದ ಪಂದ್ಯ ಸಾಗಿ ಬರ್ತಾ ಇದೆ.
ಹಾ ಹಾ ಹಾ
ಮೊದಲ ಪಂದ್ಯ ಒಂದು ಒಂದು ಸಮಬಲದೊಂದಿಗೆ ಕೊನೆಯ ಸುತ್ತಿನ ಪಂದ್ಯ.
ಹಾ
ಬಯ್ಯಡು ಒಣಸ್ತ ವ್ಯವಸ್ಥೆ ಉಂಡು ಗೊತ್ತಿ.
ಹಾ ಅಂದ ಬೊಕ ಈರು ಐನರೆ ಐನರಕ್ಕೆ ಮುಗಿಯೋಡೊಂದು ಪನ್ಪರೆ ಬಯ್ಯದ ಉನಸುಲ ಕೊರಿಯರು ಮಂಡ ಬಯ್ಯದ ಐನರಕ್ಕೆ ಮುಗಿಯುವಂತ ಕಡ ಕಡುತ್ತಲ
ಐನರಕ್ಕೆ ಮುಗಿತೇಡೆ ಒಣಸ್ ಕೊಡ್ತದೆ.
ಅಂಚ. ಮತ್ತೆ ಆರಂಭದ ಹಗ್ಗ ಜಗ್ಗಾಟದ ಜೊತೆಯಲ್ಲಿ ಲೇಟಲ ಒಂದು ಅಡಚಣಲ ಒಂದು. ಆಹಾ, ಮತ್ತೆ ರೋಚಕತೆಯ ಸ್ಪರ್ಧೆ ಆರಂಭ. ಕ್ಷಣಗಣನೆಯನ್ನು ಕಣಗೊಳ್ತಾ ಇದೆ. ಎಸ್, ಪಂದ್ಯ ಆರಂಭ ಆರಂಭ ಆರಂಭಗೊಂಡಿದೆ. ರೋಚಕತೆಯ ಸ್ಪರ್ಧೆ ಗಟ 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 ಎನ್ನುವುದರ ನಿಟ್ಟಿನಲ್ಲಿ ಹಗ್ಗಜಗ್ಗಾಟದ ಬೊಗರು ಇಳಿಸುವಂತಹ ಆಟಗಾರರ ಕ್ಷಣಗಣನೆಯಲ್ಲಿ ನಾವಿರುವಂತದ್ದು. ಆಹಾ ಆಹಾ, ಸಮಬಲದ ಹೋರಾಟದೊಂದಿಗೆ ಸ್ಪರ್ಧೆ ಸಾಗಿ ಬರ್ತಾ ಇದೆ. ಮತ್ತೆ rho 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 ರೋಚಕತೆಯಲ್ಲಿದೆ. ಆ ಆ ಆ ಅಬ್ಬಬ್ಬಬ್ಬಬ್ಬ, ಮತ್ತೆ ಮತ್ತೆ ರೋಚಕತೆಯ ಸ್ಪರ್ಧೆಯಲ್ಲಿ ಸಾಗಿ ಬರ್ತಿರುವಂತಹ ಕ್ರೀಡಾಕೂಟದಲ್ಲಿ ಅದ್ಧೂರಿಯ ಕ್ರೀಡಾಕೂಟದ ಕ್ಷಣಗಣನೆ ಆರಂಭ. ಆರಂಭದಲ್ಲಿ ಹಗ್ಗಜಗ್ಗಾಟ. ಬಲ ತುದಿಯಲ್ಲಿ ನಿಂತಿರುವಂತಹ ಬೆವರನ್ನು ಇಳಿಸಿಕೊಳ್ಳುತ್ತಿರುವಂತಹ ಆಟಗಾರರ ಕ್ಷಣಗಣನೆ ನೆಟ್ಟುಕೊಳ್ಳುತ್ತಿರುವಂತಿದೆ. ಆಹಾ ಆಹಾ, ಟ್ವೆಂಟಿ ಸೆಕೆಂಡ್ಗಳ ತೀರ್ಪುಗಾರರು ಅತ್ಯುತ್ತಮವಾಗಿ ಸೆಕೆಂಡ್ಗಳ ಮುಖಾಂತರ ಆಟವನ್ನು ಆಡುವಂತಹ ಆಟಗಾರರ ಕ್ಷಣಗಣನೆ. ಆಹಾ, ಮತ್ತೆ ಮತ್ತೆ ರೋಚಕತೆಯಲ್ಲಿದೆ, ರೋಚಕತೆಯ ಸ್ಪರ್ಧೆ. ಆಹಾ ಹಾ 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 ಹಾ, ಹಗ್ಗ ಮತ್ತೆ ರೋಚಕತೆಯಲ್ಲಿರುವ ಸ್ಪರ್ಧೆಗಳು ಒಂದು ನಿಮಿಷದ ಕಾಲಾವಧಿ ಮುಕ್ತಾಯ ಹಂತವನ್ನು ಕಂಡಿದ್ರು ಕೂಡ ರೋಚಕತೆಯಲ್ಲಿ ಮತ್ತೆ ಪಂದ್ಯಕೂಟಗಳ ನಿಲ್ಲಿಸಿಕೊಳ್ಳಲು ಮೂಲೆಗಳಲ್ಲಿ ಸಾಗಿಸಿಕೊಳ್ಳುತ್ತಿರುವಂತಹ ಆಟಗಾರರ ಕ್ಷಣಗಣನೆ. ಹಗ್ಗು ಜಗ್ಗಾಟದಲ್ಲಿ ಅತ್ಯುತ್ತಮ ಹಿಡಿತಗಾರನ ಹಿಡಿತಕ್ಕೆ ಬಲವಾಗಿರುವಂತಹ ಹಗ್ಗು ಜಗ್ಗಾಟದಲ್ಲಿ ಮತ್ತೆ ಮತ್ತೆ ಮೆಟ್ಟಿಸಿಕೊಳ್ಳುತ್ತಿರುವಂತಹ ಆಟಗಾರರ ವೀ- ವೀಕ್ಷಕರನ್ನ ಮನರಂಜಿಸಿದಂತಹ ಆಟಗಾರರ ಕ್ಷಣಗಣನೆ ಆರಂಭದಲ್ಲಿದೆ. ಇದು ಸೆಮಿಫೈನಲ್ ಆದರೂ ಕೂಡ ರೋಚಕತೆಯ ಸ್ಪರ್ಧೆಯಲ್ಲಿ ಸಾಗಿ ಬರ್ತಿರುವಂತಹ ಕ್ರೀಡಾಕೂಟ ಇದು. ಕೆಸರಿನಲ್ಲಿ ಅದ್ಧೂರಿಯ ಕ್ರೀಡಾಕೂಟ. ಆಹಾ, ಆಹಾ, ಮತ್ತೆ ಮತ್ತೆ ರೋಚಕತೆಯಲ್ಲಿದೆ ಸ್ಪರ್ಧಾ ಸ್ಪರ್ಧಾ ಆರಂಭದ ಕ್ಷಣಗಣನೆಯಲ್ಲಿ ಮತ್ತೆ ಬಲಭಾಗದ ಎಡಭಾಗಕ್ಕೆ ಹೋಗುತ್ತಿರುವಂತಹ ಆಟಗಾರರ ನಿಲ್ಲಿಸಿಕೊಳ್ಳುತ್ತಿರುವಂತಹ ಆಹಾ, ಪಂದ್ಯ ಸಂಪೂರ್ಣಗೊಳ್ತಾ ಇದೆ ಅಣ್ಣ. ಮತ್ತೆ ರೋಚಕತೆಯ ಸ್ಪರ್ಧೆಗಳು ಆರಂಭದ. ಆಹಾ, ಮತ್ತೆ ರೋಚಕತೆಯಲ್ಲಿರುವ ಸ್ಪರ್ಧೆ. ಆರಂಭದಲ್ಲಿ ಆಡುತ್ತಿರುವಂತಹ ಆಟಗಾರರ ಚಿತ್ರವನ್ನು ಬದಲಾಯಿಸಿಕೊಳ್ಳುತ್ತಿರುವಂತಹ ಆಟಗಾರರ ಕ್ಷಣಗಣನೆ, ಮಿನುಗು ತಾರೆಗಳನ್ನು ಮಿಡಿಸಿಕೊಳ್ಳುತ್ತಿರುವಂತಹ ಆಟಗಾರರು. ರೋಚಕತೆಯಲ್ಲಿ ಸ್ಪರ್ಧೆ ಇದು. ಗೆದ್ದಂತ ತಂಡ ಸೀದಾ ಸೆಮಿಫೈನಲ್ಗೆ. ರೋಚಕತೆಯಲ್ಲಿದೆ ಸ್ಪರ್ಧೆಗಳು.
ಈ ಒಂಜಿ ಮುಗಿತಲದ ಲೇಸ್ಡ್ ನಮ್ಮನೊಟ್ಟುಗುಲ್ಲೆರ್ ಮೆರೆಗ್ ಯುವಶಕ್ತಿ ಗೆಳೆಯರ ಬಳಗ ರಿಜಿಸ್ಟರ್ ಉಂದೆತ ಬಲ ಪರವಾದ ಸ್ವಾಗತನ ಬಯಸೊಂದುಲ್ಲೆ.
ನೆತ್ತ ಬಹುಮಾನದ ಪಟ್ಟಿನ ನಮ್ಮ ಸಮಿತಿದ ಸದಸ್ಯರೈನ ಸುಜಿತ ಸುಧೀಶ್ ಶೆಟ್ಟಿ ಮೇರೆ ಓದಲು.
ನಮ್ಮ ಯುವಶಕ್ತಿ ಗೆಳೆಯರ ಬಳಗದ ಇನ್ನಿತ ಈ ಎರಡನೇ ವರ್ಷ ಕೆಸರದ ಕೂಟೋಡು ಮತ್ತದ ಪ್ರೈಸ್ಗೆ ತಂದು ಪೋಡು ಬಣ್ಣದಕ್ಕೆ ಏನಿಲ್ಲ. ಪುರುಷರ ವಾಲಿಬಾಲ್ ಪ್ರಥಮ ಅಕ್ಷಯ ಫ್ರೆಂಡ್ಸ್ ಮಾಳ, ಅಕ್ಷಯ ಫ್ರೆಂಡ್ಸ್ ಮಾಳ ಟೀಮ್.
ಸತೀಶ್ ಕುತ್ಲೂರು ಏನ ಸೇವೆ ನನ್ನ ದುಂಬುಗಿಲ ಎಂಗಲ.
ಏರ್ಲ ಈತ್ ಪೊರ್ಲುಡು ದಾಡಪ್ಪು ಅನ್ನತ್ತೆ ಎನ್ನುದಿತ್ಯ. ಪ್ರಕೃತಿ ನಮಕ್ ಬಾರಿ ಎಡ್ಡೆ ರೀತಿಯ ಸಹಕಾರ ಬಂದಿದೆ.
ಎರಡನೇ ವರ್ಷದ ಕೆಸರ್ದ ಗೊಬ್ಬು ಕಾರ್ಯಕ್ರಮದ ಸಭಾ ಸಮಾರೋಪ ಸಮಾರಂಭದ ವೇದಿಕೆಯಲ್ಲಿರುವಂತಹ ಮಾತಿನಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಯುವಶಕ್ತಿ ಗೆಳೆಯರ ಬಳಗ ಮಾಳ ಮಕ್ಕಳು ಆಯೋಜನೆ ಮಲ್ತನ ಎರಡನೇ ವರ್ಷದ ಕೆಸರ್ದ ಗೊಬ್ಬು ಕೂಟ ಇಡೆಗ್ ಮುಕ್ತಾಯ ಆಪುಂಡು. Thank you for watching, bye.